Hi everyone, welcome to Sameenas Kitchen. Easy and simple ರೆಸಿಪೀಸ್ಗೆ subscribe ಮಾಡಿ. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡುವಾಗ ಆಲ್ ಅಂತ ಬರುತ್ತೆ, ಅದಕ್ಕೆ ಕ್ಲಿಕ್ ಮಾಡಿದ್ರೆ ನಮ್ಮದು ಯಾವುದಾದ್ರೂ ಹೊಸ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇವತ್ತು ನಾವು ಹೋಮ್ ಮೇಡ್ ಗರಂ ಮಸಾಲ ಮಾಡ್ತಾ ಇದ್ದೀವಿ. ಬನ್ನಿ ಅದು ಹೇಗೆ ಮಾಡೋದಂತ ನೋಡೋಣ. ಮೊದಲನೇದಾಗಿ ನಾಲ್ಕು ಟೇಬಲ್ ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ, ನಾಲ್ಕು ಟೇಬಲ್ ಸ್ಪೂನಷ್ಟು ಧನಿಯಾ ತೊಗೊಂಡಿದ್ದೀನಿ, ಎರಡು ಟೇಬಲ್ ಸ್ಪೂನಷ್ಟು ಶಾಜೀರಾ, ಎರಡು ಟೇಬಲ್ ಸ್ಪೂನಷ್ಟು ಸೋಂಪು, ಒನ್ ಟೇಬಲ್ ಸ್ಪೂನಷ್ಟು ಶುಂಠಿ ಪೌಡ್ರ್ ತಗೊಂಡಿದ್ದೀನಿ. ಈಗ ಒಂದು ಕಡಾಯಿನಲ್ಲಿ ನಾನು ಈ ಸ್ಟಾರ್ ಹೂ ತೊಗೊಂಡಿದ್ದೀನಿ ಒಂದು ಎಂಟಷ್ಟು, ಒನ್ ಟೇಬಲ್ ಸ್ಪೂನಷ್ಟು ಕಲ್ಲು ಹೂ, ಒಂದು ಎಂಟರಿಂದ ಹತ್ತಷ್ಟು ಬಾತಿನ ಎಲೆ, ಒಂದು ಎರಡಷ್ಟು ನಾನು ಜಾವಿತ್ರಿ ಹೂ ತೊಗೊಂಡಿದ್ದೀನಿ, ಒನ್ ಟೇಬಲ್ ಸ್ಪೂನಷ್ಟು ನಾನು ದೊಡ್ಡ ಲವಂಗ ತೊಗೊಂಡಿದ್ದೀನಿ, ಎರಡು ಜಾಯ್ಫಲ್ ಹಾಕ್ಕೊಂಡಿದ್ದೀನಿ. ಇವಾಗ ಅದರಲ್ಲೇ ಒಂದು ಹತ್ತಷ್ಟು ನಾನು ಕಪ್ಪು ಏಲಕ್ಕಿ ಬರುತ್ತಲ್ಲ ಅದು ಏಲಕ್ಕಿ ತೊಗೊಂಡಿದ್ದೀನಿ. ಚಕ್ಕೆ ನಾನು ಅರ್ಧ ಇಂಚಷ್ಟು ಒಂದು ಹತ್ತಷ್ಟು ಹಾಕ್ಕೊಂಡಿದ್ದೀನಿ. ಅದರಲ್ಲಿ ನಾನು ಎರಡು ಟೇಬಲ್ ಸ್ಪೂನಷ್ಟು ಕಪ್ಪು ಮೆಣಸು, ಎರಡು ಟೇಬಲ್ ಸ್ಪೂನಷ್ಟು ಲವಂಗ, ಎರಡು ಟೇಬಲ್ ಸ್ಪೂನಷ್ಟು ಏಲಕ್ಕಿ. ಈಗ ಕಡಾಯಿನಲ್ಲಿ ನಾನು ಜೈಫಲ್ ಹಾಕಿದ್ದೆಲ್ಲ ಎರಡು ಅದು ಕುಟ್ಟಿ ಹಾಕುತ್ತಾ ಇದ್ದೀನಿ, ಗ್ರೈಂಡ್ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ. ಇವಾಗ ಇದು ಎರಡು ನಿಮಿಷ ತನಕ ಹುರ್ಕೊಳ್ಳೋಣ. ಇದು ಜಾಸ್ತಿ ಹುರಿಯೋದೇನು ಅವಶ್ಯಕತೆ ಇಲ್ಲ, ಒಂದು ಸ್ವಲ್ಪ ಹುರ್ಕೊಂಡ್ರೆ ಸಾಕು. ಇವಾಗ ಹುರಿದು ಎಲ್ಲ ಆಗಿದೆ. ಅದೇ ಕಡಾಯಿನಲ್ಲಿ ಧನಿಯಾ, ಜೀರಿಗೆ, ಶಾಜೀರಾ, ಸೋಂಪಿತ್ತಲ್ಲ ಅದೆಲ್ಲ ಮಿಕ್ಸ್ ಮಾಡಿ ಚೆನ್ನಾಗಿ ಇವಾಗ ಹುರ್ಕೋತಾ ಇದ್ದೀನಿ. ಇದನ್ನು ಹುರಿದು ಎಲ್ಲ ಆಗಿದೆ, ಇವಾಗ ತೆಗಿಕೋತಾ ಇದ್ದೀನಿ. ಇದು ಚೆನ್ನಾಗಿ ಆರಿದ್ಮೇಲೆ ನಾವು ಗ್ರೈಂಡ್ ಮಾಡ್ಕೊಳ್ಳೋಣ. ಇವಾಗ ಗ್ರೈಂಡ್ ಮಾಡೋಣ ಅಂತ ಹೇಳಿ ನಾನು ಜಾರ್ ಒಳಗಡೆ ಹಾಕೋತಾ ಇದ್ದೀನಿ. ಯಾವತ್ತೂ ಜಾರ್ ತುಂಬ ಒಣಗಿರಬೇಕು, ಆ ಜಾರ್ನಲ್ಲಿ ಹಾಕೊಳ್ಳಿ. ಇವಾಗ ಗ್ರೈಂಡ್ ಮಾಡುವಾಗ ಒಂದೇ ಸಲ ಗ್ರೈಂಡ್ ಮಾಡ್ಕೋಬೇಡಿ, ಒಂದು ನಿಮಿಷ ತನಕ ಗ್ರೈಂಡ್ ಮಾಡಿ ಆಫ್ ಮಾಡ್ಕೊಳ್ಳಿ. ಮಧ್ಯದಲ್ಲಿ ನೋಡಿ ಈ ಥರ ನೀವು ಮಿಕ್ಸ್ ಮಾಡ್ಕೋತಾ ಇರಿ. ನೀವು ಬೇಕಂದರೆ ಶುಂಠಿ ಪೌಡ್ರು ಲಾಸ್ಟ್ನಲ್ಲಿ ಬೇಕಾದರೂ ಹಾಕಿ ಮಿಕ್ಸ್ ಮಾಡ್ಕೋಬಹುದು. ನಾನು ಜಾರ್ನಲ್ಲೇ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ, ಚೆನ್ನಾಗಿ ಮಿಕ್ಸ್ ಆಗುತ್ತೆ ಅಂತ ಹೇಳಿ. ನೋಡಿ ಇವಾಗ ಶುಂಠಿ ಪೌಡ್ರೆಲ್ಲ ಹಾಕಿ ಗ್ರೈಂಡ್ ಮಾಡಿ ಎಲ್ಲ ಆಗಿದೆ. ನೋಡಿ ಚೆನ್ನಾಗಿ ಪೌಡ್ರೆಲ್ಲ ಆಗಿದೆ. ಇವಾಗ ಒಂದು ಬೌಲ್ನಲ್ಲಿ ತೆಗಿಕೋತಾ ಇದ್ದೀನಿ. ತೆಗೆದ ತಕ್ಷಣ ನೀವು ಬಾಟಲ್ನಲ್ಲಿ ಸ್ಟೋರ್ ಮಾಡ್ಕೋಬೇಡಿ, ಒಂದು ಸ್ವಲ್ಪ ಹೊತ್ತು ಇಟ್ಟು ಆಮೇಲೆ ಬಾಟಲ್ನಲ್ಲಿ ಸ್ಟೋರ್ ಮಾಡ್ಕೊಳ್ಳಿ, ಒಂದು ಸ್ವಲ್ಪ ಆರಿದ ಮೇಲೆ. ನಾನು ಈ ಗರಂ ಮಸಾಲ ರೆಸಿಪಿ ತುಂಬ ಸುಲಭವಾಗಿ ಮಾಡಿ ತೋರಿಸಿದ್ದೀನಿ. ನೀವೂ ಗರಂ ಮಸಾಲ try ಮಾಡೋದು ಮಾತ್ರ ಮರಿಬೇಡಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.